ಒಂದೇ ಹೊಲದ ಕಾಲಿಟ್ಟಿಲ್ಲ, ಒಂದೇ ಬೆಳೆ ಹೋಗಿ ನೋಡಲಿಲ್ಲ. ಯಾಕಂದ್ರೆ ನಿಮ್ಗೆ ರೈತರ ಬಗ್ಗೆ ಕಿಂಚಿತ್ ಏನು ನಿಮಗೆ ಪ್ಯಾರಿ ಇಲ್ಲ. ನಾನು ನಿಮಗೆ ವಿನಂತಿಯನ್ನ ಮಾಡ್ತೇನೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ಇವತ್ತೆಷ್ಟೋ ಜನ ನಾನೇನು ಕಾಂಗ್ರೆಸ್ನವರ ಎಲ್ಲ ಮಂತ್ರಿಗಳು ಖರಾಬ ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲಿನೂ ಕೂಡ ಕೆಲವು ಮಂತ್ರಿಗಳು, ಬಹುತೇಕ ಮಂತ್ರಿಗಳು ಗೊತ್ತಿರಲಿ ನಿಮ್ಗ, ಮುಖ್ಯಮಂತ್ರಿಗಳೇ, ಉತ್ತರ ಕರ್ನಾಟಕದೊಳಗ, ಕಲ್ಯಾಣ ಕರ್ನಾಟಕದೊಳಗ ಜನ ಹೋಗ್ಬೇಕು, ಹೊಡಿಬೇಕು, ನಿಮ್ ಸ್ವಚ್ಛ ಮಾಡ್ಬೇಕು. ನಿಮ್ ಮೀಟಿಂಗ್ ಸ್ವಚ್ಛ ಯಾರು ಮಾಡ್ಬೇಕು? ನಮ್ ಜನ ಡ್ರೈವಿಂಗ್ ಮಾಡ್ಬೇಕು. ಮುಖ್ಯಮಂತ್ರಿಗಳೇ, ನಮ್ಮ ಬದುಕು ಎಲ್ಲರೂ ನಾವೆಲ್ಲರೂ 10,000 ಜನ ರೈತರು ರೈತರ ಹೋರಾಟ ಯಾಕೆ ಮಾಡಕ್ಕೆ ಬಂದ್ರೆ ನಾವು ರೈತರಿಗೆ ನಿಮ್ಗೆ ತೋರಿಸ್ತೀನಿ, ಒಬ್ಬೊಬ್ರಿಗೆ ನೋಡೋಣ. 10 ವರ್ಷ ಇದೇ ರೀತಿ ಧಾರಾವಾಹಿದಾಗ ಮಾಡಿ ನಾನು, 10 ವರ್ಷ ಇದೇ ರೀತಿ ಅಂಧೇರಿದೊಳಗೆ ಶಬ್ದ ಬದುಕಿ ನಾನು, ಅದಕ್ಕಾಗಿ ನನಗೆ ಕಿಡ್ನಿ ಹೋಗ್ಯದ ಅಂತ ಹೇಳಿ ನನ್ನ ಬಳಿ ಹೇಳ್ತಾರ. ನಿಮ್ಮ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ. ರೈತರ ಬದುಕೇನೆ ರಾಶಿ ಮಾಡ್ಲಕ್ 15,000 ಖರ್ಚು ಮಾಡಿ, ಒಂದ್
ಕಲ್ಯಾಣ ಕರ್ನಾಟಕ ರೈತರು ಬೀದಿಗೆ, ಸಿದ್ದರಾಮಯ್ಯ ನಿದ್ದೆಗೆ.
ಎಕ್ಕರ್ಕ ಟ್ರ್ಯಾಕ್ಟರ್ ಹೊಡಿಸ್ಬೇಕು. ಇವತ್ತು ರೈತರು ಹೊಟ್ಟೆ ತುಂಬುವ ಸಲುವಾಗಿ ದನ ಕರುಗಳು ಕಟಗರಿ ಮಾಡ್ಲತ್ತಾರೆ. ಇದಕ್ಕೆ ನೀವು ಹೊಣೆಯಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಪರಿಹಾರ ಕೊಡ್ಬೇಕಲ್ಲ. ಎತ್ತುಗಳಿಲ್ಲ, ಆಕಳಿಲ್ಲ, ಮುಂದಿನ ಪೀಳಿಗೆ ಬದುಕಬೇಕಂಗ ಹಾಲಂಬದು ಡೈರೆಕ್ಟ್ ಸಿಗ್ತದೆ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಒಕ್ಕಲ್ತನ ಮಾಡಕ ಯಾರ ಬಲಿ ಬಿ ಎತ್ತುಗಳಿಲ್ಲ, ಬೆಳೆ ಇಲ್ಲ. ಈಗ ಒಂದು ಟ್ರ್ಯಾಕ್ಟರ್ ಹಚ್ಬೇಕು, ಬೆಳೆ ಹೊಡ್ಸ್ಬೇಕಂದ್ರೆ 1600 ರೂಪಾಯಿ ಬೇಕು. ಒಂದು ರೂಪಾಯಿ ಹಚ್ಬೇಕಂದ್ರೆ 600 ರೂಪಾಯಿ ಬೇಕು, 1200 ರೂಪಾಯಿ ಬೇಕು. ಎಲ್ಲ ತೆಗೆದ್ರ ಒಂದ್ ಎಕರೆ ಖರ್ಚು 15,000. ಹೆಂಗ ಬರಬೇಕು ರೈತರು? ಒಬ್ಬರಿಗೂ ನಿಮಗೆ ಕಾಸಿಲ್ಲ. ಉತ್ತರ ಕರ್ನಾಟಕದ ರೈತರು, ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ಅಂತ ಹೇಳಿ ಇವತ್ತು ನಾನು ಅರೆಬತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ತರಿಬರಲ್ಲ, ನಾನು ಹೊಡ್ಸೋಣಿನಿ. ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ ಇಲ್ಲಿ ಅನೇಕ ಜನ मला माहित आहे, सर्व बहुत लोकांना कन्नड तुम्हाला माहित होत नाही, कन्नड कळत नाही तुम्हाला, तरी पण मी मला माहित आहे तुम्ही किती अवघड मध्ये आहे, तुम्हाला किती संकट आहे मला माहित आहे. शेतकरी बांधवांनो, काय चिंता करू नका, मुख्यमंत्री तुमचा परिहार करू दे न करू दे, तुमचा मुलगा तुमचा सेवक sharnu salgar कधी भी मी तुमचा साथ देतो मी. ಹಾಗಾಗಿ ಹಾಗಾಗಿ ಮುಖ್ಯಮಂತ್ರಿಗಳೇ ನೋಡ್ರಿ, ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡಿದ್ರು, ಹೊಲದೊಳಗೆ ನಡೆದ್ರು. ಎಷ್ಟು ಕೊಟ್ಟರು ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು 32,628 ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತು. ನಿಮಗೇನ್ ಪ್ಲಾನಿಂಗ್ ಬಂದರು? ನೀವೇನ್ ಮಾಡ್ಲತ್ತೀರಿ? ಶರಿ ಕಳ್ಸ್ಲತ್ತೀರಿ ನಮ್ಮ ಕಡೆ ಎಲ್ಲ. ಶರಿ ಕುಡಿದ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಸರಿ ಮಾರ್ಬೇಡ್ರು ಮಾರಾಯ, ನಮ್ಮ ಅಮಾಯಕ ರೈತರು ಕೂಡ ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಒದಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇಬೇಕು ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮ್ಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕ, ನಾಚಿಕೆ ಆಗ್ಬೇಕು. ಹಾಗಾಗಿ ಸಮಸ್ತ ರೈತ ಬಾಂಧವರಿಗೆ ದಯಮಾಡಿ ಈ ಸರ್ಕಾರದಿಂದ ಅದು ಎಷ್ಟೇ ಕಷ್ಟ ಆಗಲಿ, ನಮಗೆ ಎಷ್ಟೇ ಹಾನಿಯಾಗಲಿ, ಇವತ್ತು ಮುಖ್ಯಮಂತ್ರಿಗಳೇ ನೀವು ಒಂದು ವೇಳೆ ನಮ್ಮ ಪ್ರತಿಭಟನೆ ನೋಡಿ, ನಮ್ಮ ಪ್ರತಿಭಟನೆ ನೋಡಿ ನಮ್ಮ ರೈತರಿಗೆ ಒಂದು ವೇಳೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಈಗಾಗಲೇ ನಿಮ್ಮ ಸರ್ಕಾರದ ಅನೇಕ ಹಿರಿಯರು ನಿಮಗೆ ತಿರುಗಿ ಬಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಜನ ಕೇಳ್ತಾರ ಅವ್ರಿಗೆ, ನಮ್ಮ ಊರಿಗೆ ರೋಡ್ ಇಲ್ಲ, ನಿಮ್ಗೆ ರೋಡ್ ಬೇಕು ಏನ್ ಗ್ಯಾರಂಟಿ ಬೇಕು? ಒಂದ್ ಹೇಳ್ರಿ, ಹೇಳತ್ತಾರ ಅವರು, ಈ ದೇಶದೊಳಗ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದದ ಅಂದ್ರ ಅದು ಕಾಂಗ್ರೆಸ್ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಹೇಳ್ತಾರೆ. BR Patil ಅವ್ರು ನಿಮಗೆ ತಿರುಗಿ ಬಿದ್ದಾರ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ಹೇಳ್ಯಾರ, ಮುಖ್ಯಮಂತ್ರಿ ಖಾಲಿ ಅರ ಏನು ಇಲ್ಲ ಅಂತ ಹೇಳಿ. ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ ನಮ್ಮ ಜನರು, ನಮ್ಮ ರೈತರ ಮಕ್ಕಳು ಹಾಸ್ಟೆಲ್ದೊಳಗೆ ಅಡ್ಮಿಷನ್ ಮಾಡ್ಬೇಕಂದ್ರ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದದ. ನಾ ಮೊನ್ನೊಂದು ಹಾಸ್ಟೆಲ್ ಅಡ್ಮಿಷನ್ ಮಾಡ್ಲಕ್ ಹೋಗಿದ್ದೆ ನಾನು KR circle ಒಳಗ ಹಾಸ್ಟೆಲ್ ಅಡ್ಮಿಷನ್ ಮಾಡಕ್ ನಾನೇ ಹೋಗಿದ್ದ. ಆ ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಏನಂತಾನೆ ಬಂಧುಗಳೇ, sharnu salgar ನಿನಕಿನ್ನ ಮೊದಲೇ ವೇಟಿಂಗ್ ಲಿಸ್ಟ್ದಾಗ ಹಾಸ್ಟೆಲ್ ಅಡ್ಮಿಷನ್ ಸಲ್ಯಕ ಅವ್ನ ಲೆಟರ್ ತೋರಿಸ್ತಾನ, ಮಧು ಬಂಗಾರಪ್ಪ ಒಂದು ಹಾಸ್ಟೆಲ್ ಸೀಟ್ ಸಲ್ಯಕ. ಈಶ್ವರ್ ಖಂಡ್ರೆ, ಅಲ್ಲಮ ಪ್ರಭು ಪಾಟೀಲ್, ಬೆಂಗಳೂರು ವಿಧಾನಸೌಧ DCP, ಇವರೆಲ್ಲ ಒಂದೊಂದು ಪಾರ್ಗಳು ಹಾಸ್ಟೆಲ್ ಕೂಡ ಶಕ್ತಿ ಉಳಿದಿಲ್ಲ ಈ ಎಲ್ಲ ಸಚಿವರಿಗೆ.
ನಿಮಗೆ ಗೊತ್ತಿರಲಿ, ದಯಮಾಡಿ ಇವತ್ತಥವಾ ನಾಳೆಗೆ ನಾನೆಲ್ಲರಿಗೆ ಬಸವಕಲ್ಯಾಣದ ನೆಲದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತೇನೆ. ನೀವು ಆದಷ್ಟು ಶೀಘ್ರದಲ್ಲಿ ತಾವು ಮಹಾರಾಷ್ಟ್ರ ಮಾದರಿಯೊಳಗ ನಮಗ್ ಪರಿಹಾರ ಕೊಡ್ಲೇಬೇಕು, ನಮ್ಮ ರೈತರ ಸಾಲ ಮನ್ನಾ ಮಾಡಬೇಕು. ನಮ್ಮ ರೈತರ ಸಾಲ. ಎರಡೇ ನಿಮಿಷಪ್ಪ. ನಾನು ಮುಖ್ಯಮಂತ್ರಿಗಳೇ, ನೀವೆಲ್ಲ ಕಡೆ ಹೇಳ್ತೀರಿ, ನಾನು ರೈತನ ಮಗ, ನಾನು ಬಡತನದೊಳಗೆ ಬಂದೇನೆ, ನನಗಂತ ಬಡತನದ. ಹೌದು, ನೀವು ಬಡವರ ಮಗ ಇದ್ದರೆ ನಾನು ಒಪ್ತೀನಿ. ಅನೇಕ ನಿಮ್ಮ ಸಚಿವರು ಅವ್ರಿಗೆ ಗೊತ್ತಿಲ್ಲ, ಹೊಲ ಗೊತ್ತಿಲ್ಲ, ನೆಲ ಗೊತ್ತಿಲ್ಲ, ಬಡವರ ಕಷ್ಟ ಗೊತ್ತಿಲ್ಲ, ರೈತರ ಕಷ್ಟ ಗೊತ್ತಿಲ್ಲ. ಸಾಮಾನ್ಯ ರೈತರು ಅವ್ರ ಬಳಿ ಹೋಗಪ್ಲೇನೆ ಇಲ್ಲ. MLA ಅವ್ರ ಫೋನ್ ಎತ್ತಲ್ಲ. ಬೆಂಗಳೂರಿನೊಳಗೆ ಕಾನ್ವೆಂಟ್ದೊಳಗೆ ಓದಿ ಶಾಸಕರಾದವರು ಈ ರೈತರಿಗೆ ಬಾಯ್ದೊಳಗ ನೀರ್ ಹಾಕಬಹುದು. ಹಾಗಾಗಿ ಸಮಸ್ತ ಎಲ್ಲ ಬಸವಕಲ್ಯಾಣದ ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಮುಖ್ಯಮಂತ್ರಿಗಳೇ, ತಾವು ದಯವಿಟ್ಟು ನಮ್ಮ ರೈತರ ಸಾಲ ಮನ್ನಾ ಮಾಡಲೇಬೇಕು. ಮಹಾರಾಷ್ಟ್ರದ ಮಾದರಿಯಲ್ಲಿ ತಾವು ಪರಿಹಾರ ಕೊಡ್ಲೇಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಆದ್ರೆ ಇನ್ನೊಂದು ವಿಷಯ, ಇವತ್ತು ನೋಡ್ರಿ, ನಮ್ಮ ರೈತರು ನಿರಂತರ ಇನ್ಶೂರೆನ್ಸ್ ಕಟ್ಕೋತ ಬಂದಾರ. ಒಬ್ಬರಿಗರ ಇನ್ಶೂರೆನ್ಸ್ ಸಿಕ್ಕದಪ್ಪ ನಿಮ್ಗ? ಯಾರಿಗೂ ಇನ್ಶೂರೆನ್ಸ್ ಕೊಟ್ಟಿಲ್ಲ ನೀವು. ಇನ್ಶೂರೆನ್ಸ್ ಬೇಕಂದ್ರೆ ಏನ್ ಮಾಡ್ತೀರಿ? 7 ವರ್ಷದು CC experiment ಮಾಡ್ಬೇಕಂತ ಹೇಳ್ತೀರಿ. 7 ವರ್ಷದ CC experiment ಮಾಡಿ ಈ ರೈತರಿಗೆ ನ್ಯಾಯ ಕೊಡ್ತೀರೇನಪ್ಪ ನೀವು? ಕಾನೂನು ಯಾರು ಮಾಡಿದ್ರು? ಈ ನಿಯಮಗಳು ಯಾರು ಮಾಡಿದ್ರು? ಸರ್ಕಾರದ ನಿಯಮಗಳು ರೈತರ ಬೈದಾಗ ಒಂದು ಅನ್ನ ಹಾಕ್ತಕ್ಕಂಥ ನಿಯಮಗಳು ಇರಬೇಕು, ರೈತರಿಗೆ ವಿಷ ಹಾಕ್ತಕ್ಕಂಥ ನಿಯಮಗಳು ನಿಮ್ಮವ. ಹಾಗಾಗಿ ಈ ಹೋರಾಟದ ಮುಖವಾಗಿ, ಅರೆಬೆತ್ತಲೆ ಹೋರಾಟದ ಮುಖೇನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ನಾನು ಚಾಟಿ ತಿನ್ನೋದ್ರ ಮುಖಾಂತರ ನಿಮ್ಮ ಕಣ್ಣು ತೆರೆಸ್ತೇನೆ. ನೋಡ್ರಿ, ಈಗಾದರೂ ಸಮಸ್ತ ರೈತರಿಗೆ ಪ್ರಾಮಾಣಿಕವಾಗಿ ನಿಮಗೆ ಜನ ಓಟ್ ಕೊಟ್ಟು ಅಲ್ಲಿ ಕೂಡ್ಸ್ಯಾರ. ಒಂದು ವೇಳೆ ನೀವೇನಾದರೂ ಮಾತ್ರ ಹಂಗೆ ಕೂತ್ರಿ, ನಮ್ಮ ರೈತರಿಗೆ ನೋಡ್ಲಿಲ್ಲ, ಆ ದೇವರು 2028ಕ್ಕ ನಿಮ್ಮ 100ಕ್ಕೆ 100 ಶಿಕ್ಷೆ ಕೊಡ್ಲಿಕ್ಕೆ ಬೇಕು, ಶಿಕ್ಷೆ ಕೊಡ್ಲಿಕ್ಕೆ ಬೇಕು. ಹಾಗಾಗಿ ಸಮಸ್ತ ಎಲ್ಲ ರೈತ ಬಾಂಧವರಿಗೆ ತಾವು ನಮ್ಮ ಹೋರಾಟಕ್ಕೆ ಬೆಳಗ್ಗೆನೆ ಬಂದು ಅರಬೆತ್ತಲೆ ಮೆರವಣಿಗೆಗೆ ತಾವೆಲ್ಲರೂ ನಿಮ್ದಷ್ಟು ಕಷ್ಟ ಇದ್ರು ನಕ್ಕೋತ ಖುಷಿಯೊಳಗೆ ಹುಮ್ಮಸ್ಸಿನಿಂದ ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿರಿ. ಹಾಗಾಗಿ ಸಮಸ್ತ ರೈತರಿಗೆ ಮತ್ತೊಂದು ಕೊನೆ ಮಾತು ಹೇಳ್ತೇನೆ, ಸರ್ಕಾರ ಕೊಡ್ತದೋ ಬಿಡ್ತದೋ, ಚಾಟಿ ಏಡ್ ತಿಂದು ಲೈವ್ ಇಟ್ಟು ನಮ್ಮ ತಕ್ಲೀಫ ನಂದಿದು ಗಾಯ ಅಡ್ಡೆದಿಂದ ಮಾಯ್ಬಹುದು. ನನ್ನ ಗಾಯ ಯಾರದಿಂದ ಮಾಯ್ತದ? ಆದ್ರೆ ನಮ್ಮ ರೈತರಿಗೆ ಏನು ಗಾಯ ಬಿದ್ದವಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ. ಅಂತ ಗಾಯಗಳು ನಮ್ಮ ರೈತರಿಗವ. ಅದಕ್ಕಾಗಿ ಮುಖ್ಯಮಂತ್ರಿಗಳೇ, ಈಗಲೂ ಕಾಲ ಕೆಟ್ಟಿಲ್ಲ, ಒಂದು ಸಲ ಬರ್ರಿ, 8 ದಿವಸ ಟೈಮ್ ಕೊಡ್ರಿ. ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲಾ ಸಲಕ ಇಲ್ಲೇ ಠಿಕಾಣಿ ಹೊಡ್ರಿ, ನೋಡ್ರಿ ಪರಿಸ್ಥಿತಿ ಏನಾಗ್ಯದ. ಯಾವ ರೀತಿ ಮಹಾರಾಷ್ಟ್ರ 32,000 ಕೋಟಿ ಕೊಟ್ಟದಲ್ಲಪ್ಪ, ಅದೇ ರೀತಿ ಕೊಡ್ರಿ ಅಂತ ಹೇಳಿ ಕೈ ಜೋಡಿಸಿ ವಿನಂತಿ ಮಾಡೋ ಸಲ್ಯಕ ಈ ಹೋರಾಟ ನಾನು ಕರ್ದೇನೆ. ಹಾಗಾಗಿ ಮತ್ತೊಮ್ಮೆ ನನಗೆ ವಿಶ್ವಾಸ ಇದೆ, 100ಕ್ಕೆ 100 ನಮ್ಮ ಹೋರಾಟ ಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ಉಪಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ನಮ್ಮ ಹೋರಾಟ ಯಶಸ್ವಿ ಆಗ್ತದೆ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಅದಕ್ಕ ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಮುಗಿತೀನಿ ನಾನು. ಇಲ್ಲ, ಲಾಸ್ಟ್ ಮಾಧವ ಸೂರ್ಯ ಎರಡು ಮಾತಾಡ್ತಾರೆ. ಇಲ್ಲ, ಎರಡೇ ಎರಡು ನಿಮಿಷ ಮುಗಿಯುತ್ತೆ. ಧನ್ಯವಾದಗಳು. ಎಲ್ಲರೂ ದಯಮಾಡಿ ಬೆಳಗ್ಗೆ ಯಾರು ಊಟ ಮಾಡ್ಲಾರ್ದೆ ಬಂದಿರಿ, ದಯಮಾಡಿ ಅಕ್ಕಮಾದೇವಿ ಗ್ರೌಂಡಿಗೆ ನಾವು ತಹಸೀಲ್ದಾರಿಗೆ ಮನವಿ ಸಲ್ಲಿಸ್ತೀವಿ. ಮನವಿ ಸಲ್ಲಿಸೋದಕ್ಕಿಂತ ಎರಡೇ ನಿಮಿಷ ಮಾಧವ ಹಸೂರಿ ಅವರು ಮಾತಾಡ್ತಾರ, ನಾ ಮನವಿ ಕೊಡ್ತೀನಿ.
माझ्या शेतकरी बांधवांनो, आज आपण आतापर्यंत जो प्रकार बघितला, sharnu salgar साहेब यांच्या नेतृत्वामध्ये आजचा हा बृहत मोर्चा, अर्धनग्न मोर्चा, सरकारला जागे करण्यासाठी आजचा हा मोर्चा तुम्हा सर्वांच्या साक्षीने आज निघालेला आहे. शेतकरी कुटुंबामध्ये जन्मल्यानंतर शेतकऱ्यांच्या वेदना काय असतात हे ज्वलंत उदाहरण तुमच्या पुढे sharnu salgar यांच्या रूपामध्ये तुमच्या समोर आज आहे. तुमच्यासाठी यांनी असल्या उन्हामध्ये चाबकाचा मार खाल्ला, कारण स्वतःला थोडस पश्चातापाच्या अग्नीमध्ये जाण्याचा हा प्रयत्न होता, पश्चाताप करून घेण्यासाठी. अरे त्या नालायक लोकांना जाग येऊ न येऊ, पण मी स्वतः पश्चाताप करतो आहे. कमीत कमी ते डोळ्यात तरी हे लोक बघावं, कुंभकर्णाच्या झोपेतून बाहेर यावं, हा प्रयत्न अत्यंत कळीकाळजीने आतड्यातून या लोकांनी आज आमच्या समोर मांडलेला आहे. सरकार यापुढे जागा होईल. महाराष्ट्रामध्ये जे काही परिहार दिले जात आहे याच्या तुलनात्मक थोडं तरी माणुसकीच्या दृष्टिकोनातून तुम्ही काय काय आमिष लोकांना दाखवून सत्तेमध्ये आलात हे सगळ्या लोकांना माहित आहे. असा काळा बाजार करून तुम्ही आज काय काय करत आहे? अरे ज्या माणसाला लाज लज्जा शरम जर असते तर इतक्या शिव्या खाऊन 2.5 वर्षामध्ये शिव्या खाऊन तुम्ही सत्ता सोडली असती, पण तुमच्यासारखे निर्लज्ज बेशरम माणसं तुम्हीच आहात हे सिद्ध करून दिलं आहे. तरी कमीत कमी ह्या जगाचा पोशिंदा, तुमच्या सर्वांचा पोट भरणारा हा पोशिंदा आज दुःखात आहे, त्यासाठी तुमचे डोळे उघडावेत असा हा प्रयत्न आजच्या या बृहत मोर्चातून झालाय. आमचे तुमचे सर्वांचे लाडके नेते, या बसवकल्याणचे भाग्यविधाते sharnu salgar साहेब व जिल्ह्याचे अध्यक्ष सोमनाथ पाटील आजच्या या मोर्चामध्ये सामील होऊन काल अत्यंत कळी काळजीने हा मोर्चा संपन्न केला. तुम्ही सर्व आलात, तुम्हा सर्वांना तुम्ही सर्वजण इथं आलात आणि राज्यातून आमचे आदरणीय श्री येडियुरप्पाजी माजी मुख्यमंत्री हे किसान नेते म्हणून ओळखले जातात. त्यांचे सुपुत्र आज राज्याचे अध्यक्ष BY Vijendra अण्णा यांनी सर्व जिल्ह्याला, सर्व मंडळाला हा एक कार्यक्रम आखून दिलेला आहे. शेतकऱ्यांचे आवाज बुलंद करा, झोपलेल्या सरकारला जागे करण्यासाठी शेतकरी रस्त्यावर आला पाहिजे असा आमच्या राज्याध्यक्षांचा हा आदेश आणि त्या आदेशाला सन्मान देऊन तुम्ही सर्वजण आलात आणि यामध्ये काहीतरी मार्ग निघेलच असे परमेश्वरासाठी अत्यंत करुण प्रार्थना करतो. जय हिंद, जय कर्नाटक.
ಸಮಸ್ತ Basavakalyan ಹಾಗೂ ಹುಲಸೂರು ತಾಲೂಕಿನ ಎಲ್ಲ ರೈತರ ಪರವಾಗಿ ಇವತ್ತು ನಾವು ಮಾನ್ಯ ದಂಡಾಧಿಕಾರಿಗಳು Basavakalyan ಇವರಿಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಆ ಮನವಿ ಪತ್ರ ಮಾನ್ಯ ಸಿದ್ದರಾಮಯ್ಯನವರಿಗೆ ಅವರು ತಲುಪಿಸಬೇಕು ಅಂತ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಅದನ್ನು ನಾನು ಓದ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ತಹಸೀಲ್ದಾರರು Basavakalyan ಇವರ ಮುಖಾಂತರ. ವಿಷಯ: Basavakalyan ತಾಲೂಕಿನಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಿಂದ ಹಾನಿಯಾದ ರೈತರಿಗೆ ಪರಿಹಾರ ಒದಗಿಸುವ ಕುರಿತು ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ Basavakalyan ಮತ್ತು ಹುಲಸೂರು ತಾಲೂಕಿನಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಾಗಿ ಹಳ್ಳ, ಕೆರೆ, ಕಟ್ಟೆ ಒಡೆದು ರೈತರ ಜಮೀನಿನಲ್ಲಿ ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿರುವುದರ ಜೊತೆಗೆ ಫಲವತ್ತಾದ ಮಣ್ಣು ಕೊಚ್ಚಿ ಹೋಗಿ ದಿಕ್ಕು ತೋಚದಂತಾಗಿದೆ. ಆದರೆ ಇಲ್ಲಿಯವರೆಗೆ ಕರ್ನಾಟಕ ಸರ್ಕಾರ ರೈತರಿಗೆ ಸರ್ಕಾರದ ವತಿಯಿಂದ ಯಾವುದೇ ಪರಿಹಾರ ನೀಡದೇ ಇರುವುದರಿಂದ ರೈತರ ಪರಿಸ್ಥಿತಿ ಹೇಳತೀರದಾಗಿದೆ ಮತ್ತು ಬಡ ರೈತರ ಜೀವನ ದಿಕ್ಕು ತೋಚದಂತಾಗಿದೆ. ಕೂಡಲೇ ಈ ಕೆಳಕಂಡ ಬೇಡಿಕೆ ಈಡೇರಿಸಲು ತಮ್ಮಲ್ಲಿ ಬಡ ರೈತರ ಪರವಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಅತಿವೃಷ್ಟಿಯಿಂದ ಬೆಳೆಯ ಹಾನಿಯಾದ ಪ್ರತಿಯೊಬ್ಬ ರೈತರ ಜಮೀನಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ.
ಧನ್ಯವಾದಗಳು. ಊಟಕ್ಕೆ ನಡ್ರಿ. ಧನ್ಯವಾದಗಳು ಎಲ್ಲರಿಗೂ. ಊಟಕ್ಕೆ ನಡ್ರಿ.
ಧನ್ಯವಾದಗಳು. ಸಮಸ್ತ ಬಸವಕಲ್ಯಾಣ ತಾಲೂಕಿನ सगळ्या शेतकऱ्यांतर्फे मान्य आमदार sharnu salgarांसाठी दोन्ही हात वर करून टाळ्या वाजवा. एकदा त्या सिद्धरामय्यासाठी जोरदार वाजवा. ಎಲ್ಲರಿಗೂ ಅನಂತ ಕೋಟಿ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ! ಮಾನ್ಯ ನರೇಂದ್ರ ಮೋದಿ ಅವರಿಗೆ. ದಯವಿಟ್ಟು ಮೀಡಿಯಾ ಬಂಧುಗಳು
ದಯಮಾಡಿ ಎಲ್ಲ ಮೀಡಿಯಾ ಬಂಧುಗಳು ಒಂದೇ ಬಾರಿಗ ನಮ್ಮ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಮಾನ್ಯ ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರು, ದಯಮಾಡಿ ಎಲ್ಲ ಒಟ್ಟಿಗೆ ಬರ್ಬೇಕು. ಪತ್ರಕರ್ತರು, ಎಲ್ಲ ಮೀಡಿಯಾದವರಿಗೆ ದಯಮಾಡಿ ವಿನಂತಿ, ಎಲ್ಲರೂ ಒಟ್ಟಿಗೆ ಬರಬೇಕು. ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, ದಯಮಾಡಿ ಎಲ್ಲ ಮಾಧ್ಯಮರು ಇಲ್ಲಿ ಬರ್ಬೇಕಾಗಿ ವಿನಂತಿಸ್ತೇನೆ. ದಯಮಾಡಿ ಹೊರಗೆ ಬಂದ್ಕೊಳ್ಳಿ. ಹೊರಗೆ.